ಕಂದಾಯ ಭವನಕ್ಕೆ ಸಚಿವರು ದಿಢೀರ್ ಭೇಟಿ ನೀಡಿದರು. ದಕ್ಷಿಣ ತಹಶೀಲ್ದಾರ್ ಕಚೇರಿಯಲ್ಲಿ ಪರಿಶೀಲನೆ ಮಾಡಿದ್ರು. ಕೃಷ್ಣ ಬೈರೇಗೌಡ ಅವರನ್ನ ಕಂಡು ಅಧಿಕಾರಿಗಳು ಈ ಸಂದರ್ಭದಲ್ಲಿ ಶಾಕ್ ಆದರು. ಕಂದಾಯ ಭವನಕ್ಕೆ ಸಚಿವರಿವತ್ತು ದಿಢೀರಾಗಿ ಭೇಟಿ ಕೊಟ್ಟರು, ಪರಿಶೀಲನೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಸಚಿವರನ್ನ ಕಂಡಂತಹ ಅಧಿಕಾರಿಗಳು ಶಾಕ್ ಆದರು. ಸಾಲು ಸಾಲು ದೂರು. ಈ ಹಿನ್ನೆಲೆಯಲ್ಲಿ ಕೃಷ್ಣ ಬೈರೇಗೌಡರು ಭೇಟಿ ನೀಡಿದರು. ಆಫೀಸ್ಗೆ ಬಂದಿಲ್ಲ, ಅಟೆಂಡೆನ್ಸ್ಗೆ ಮಾತ್ರ ಸಹಿ ಹಾಕಲಾಗಿದೆ. ಸಚಿವರು ಇದೆಲ್ಲವನ್ನು ಪರಿಶೀಲನೆ ಮಾಡಿದ್ರು. ಪರಿಶೀಲನೆಯ ಸಂದರ್ಭದಲ್ಲಿ ಅಧಿಕಾರಿಗಳು ಏನೆಲ್ಲ ಕಳ್ಳಾಟ ಆಡಿದ್ದಾರೋ ಅದೆಲ್ಲವೂ ಕೂಡ ಬಯಲಾಗಿದೆ. ನೀವೇನು ಪಾಳೆಗಾರ ಸಾಹೇಬ್ರ, ಜನ ಸಲಾಂ ಹೊಡೆದು ಪಾದಪೂಜೆ ಮಾಡಬೇಕಾ? ಇಷ್ಟು ರೇಟ್ ಎಷ್ಟು ಅಂತ ಫಿಕ್ಸ್ ಮಾಡಿ ಅಧಿಕಾರಿಗಳು ಆಫೀಸಲ್ಲಿಲ್ಲ, ಮೀಟಿಂಗು ಹೋಗಿಲ್ಲ, ಸರ್ಪ್ರೈಸ್ ವಿಸಿಟ್ಗೆ ಅಂತ ಬಂದ ಸಚಿವರು ಕೃಷ್ಣ ಬೈರೇಗೌಡರು ಸುಸ್ತಾಗಿ ಹೋದ್ರು, ಶಾಕ್ ಆದ್ರು.
ಅಷ್ಟೇ ಅಷ್ಟೇ ಬಂದಿಲ್ಲ ಅಂದ್ಬಿಟ್ಟು ಇವಾಗ ಟಕ್ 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 ಅಂತ ಮೂರು ಸಿ ಎಲ್ ಬರ್ದಿದ್ದಾರೆ. ದೇವರಾಜು ಯಾರು?
ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು.
ಮಂತ್ ಮಧ್ಯದಲ್ಲಿ ಖಾಲಿನೇ ಬಿಟ್ಕೊಂಡಿದ್ದೀರಿ ಅಂದ್ರೆ ಏನ್ ಉದ್ದೇಶ? ಸುಜಾತ ಯಾರು? ನೀವು ಯಾವತ್ತಮ್ಮ ಇಲ್ಲಿ ರಿಪೋರ್ಟ್ ಆಗಿದ್ದು? Twenty two of year. ಈ ಒಂದ್ ಎರಡನೇ ತಾರೀಕು ಮೂರನೇ ತಾರೀಕು ಅಟೆಂಡೆನ್ಸ್ ಹಾಕಿಲ್ಲ, ಯಾಕೆ?
ಮೀಟಿಂಗ್ ಬಂದು ಹೊರಗಡೆ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ಓಕೆ, ಇರ್ಬೋದು. ಇವರು ಸುಜಾತ ಅದು ಮಧ್ಯದಲ್ಲಿ ಅಟೆಂಡೆನ್ಸ್ ಮಾರ್ಕ್ ಮಾಡಿಲ್ಲ, ಇವರು ಒಬ್ರು ಇಲ್ಲೆಲ್ಲ ಮಾರ್ಕ್ ಮಾಡಿಲ್ಲ. ಎದುರುಗಡೆ ಇದ್ರು ನಮ್ಮನ್ನೇ ಹಿಂಗೆ ಗಿರ್ಕಿ ಓಡಿಸ್ತೀರಾ, ಇನ್ನು ಅವ್ರು ಬಂದ್ರೆ ಏನ್ ಮಾತಾಡೋಂಗಿದೆ ನಿಮ್ ಮುಂದೆ? ಅವರು ನಿಮ್ಮ ಆಫೀಸು ಈಗ ವರ್ಲ್ಡ್ ಫೇಮಸ್ ಇದೆ. ಏನ್ ಸರ್ ಸಾಹೇಬ್ರೆ, ಏನ್ ತಮ್ಮ ಹೆಸರು? ಪಾಂಡುರಂಗ ಅವರು. ಎಷ್ಟ್ ದಿನದಿಂದ ಇಲ್ಲಿದ್ದೀರಿ? ಅದಕ್ ಮೊದ್ಲು ಎಲ್ಲಿದ್ರಿ? ಓ, ಎಕ್ಸ್ಪರ್ಟೀಸ್ ಇದೆ ಚೆನ್ನಾಗಿ. ಓಕೆ, ಸೊ ಆ ಬಾಗ್ಲಿಂದ ಈ ಬಾಗ್ಲಿಗೆ ಬಂದಿದ್ದೀರಿ. ಓಕೆ ಓಕೆ, ಸೊ ಚೆನ್ನಾಗಿ ಗೊತ್ತು ಹಾಗಾದ್ರೆ ಸಿಸ್ಟಮ್ ಏನು ಅಂತ. ಸೊ ಚೆನ್ನಾಗಿ ರನ್ ಮಾಡ್ತಾ ಇದ್ದೀರಾ ಬಿಡಿ, ಬಹಳ ಎಫಿಷಿಯಂಟ್ ಇದೆ ನಿಮ್ ಸಿಸ್ಟಮ್. ಇದು ಗೊತ್ತಿಲ್ಲ ಹಂಗಾದ್ರೆ, ಇಂಥ ಕೇಸ್ ನಿಮ್ಗೆ ಯಾವುದು ನೋಡೇ ಇಲ್ಲ ನೀವು ಅಲ್ವಾ? ಅವ್ರು ಹೇಳ್ತಾ ಇರೋದು ನಿಮ್ಗೆ ಏನ್ ಅರ್ಥ ಆಗ್ತಾ ಇಲ್ಲ. ವಿಶೇಷವಾಗಿ ಸೌತು ಹಾಗೂ ಅದ್ರ ಜೊತೆಗೆ ನಾರ್ತ್ ಎ ಸಿಗಳ ನಡವಳಿಕೆ ಬಗ್ಗೆ ಸಾರ್ವಜನಿಕರಿಂದನೂ ತೀವ್ರವಾದಂತಹ ಅಸಮಾಧಾನ ಮತ್ತು ಬೇಸರ ಇಲ್ಲಿ ಬಂದಿದ್ದಂಥವರು ವ್ಯಕ್ತ ಮಾಡಿದ್ದಾರೆ. ಅವರು ನಡವಳಿಕೆ ಖಂಡಿತವಾಗಿಯೂ ಕೂಡ ನಮಗೂ ಸರ್ಕಾರದಲ್ಲಿ ಕಾಳಜಿ ನಾವು ಕೊಡುವಂಥ ಮಟ್ಟಕ್ಕೆ ಮುಟ್ಟಿದೆ. ಹಾಗೆಯೇ ನಾನು ಇಲ್ಲಿ ರೆಕಾರ್ಡ್ ರೂಮ್ಗೂ ಭೇಟಿ ಮಾಡಿದ್ದೆ. ಯಾಕಂದರೆ ರೆಕಾರ್ಡ್ ರೂಮ್ದು ಭಾಳ ಕಂಪ್ಲೇಂಟ್ಸ್ ಇದೆ ನನಗೆ. ದಾಖಲೆ ಸಿಗೋದಿಲ್ಲ, ದಾಖಲೆಗಳು ಕೇಳಿದ್ರೆ ಅಲಸ್ ಅಲ್ದಾಡ್ತಾರೆ. ಹೊರ್ಗಡೆ ಬೇರೆ ಕಚೇರಿಯಲ್ಲಿ ಯಾರನ್ನ ಹೋಗಿ ಅಲ್ಲಿ ಭೇಟಿ ಮಾಡಿದರೆ ಇಲ್ಲಿ ದಾಖಲೆ ಡೆಲಿವರಿ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಅದಕ್ಕಾಗಿ ನಾವು ಇದನ್ನೆಲ್ಲ ಎಲ್ಲ ನಮ್ಮ ಕಚೇರಿಗಳ ಸಂಪೂರ್ಣ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಜನಗಳಿಗೆ ಅವರ ಫಿಂಗರ್ ಟಿಪ್ಸ್, ಬೆರಳ ತುದಿಯಲ್ಲಿ ಅವರು ಎಲ್ಲಿದ್ದರೆ ಅಲ್ಲಿಗೆ ಸಿಗುವಂತೆ ಮಾಡಬೇಕು ಅಂತ ಸ್ಕ್ಯಾನಿಂಗ್ ಕೆಲಸವನ್ನು ಆರಂಭ ಮಾಡಿದ್ದೇವೆ. ಇಲ್ಲಿ ದುರಾದೃಷ್ಟ, ಬೆಂಗಳೂರು ಕೇಂದ್ರ ಭಾಗದಲ್ಲಿ ಇದ್ದುಕೊಂಡು ಬೇರೆ ತಾಲೂಕುಗಳಲ್ಲಿ ಏನು ಸ್ಕ್ಯಾನಿಂಗ್ ನಡೀತಾ ಇದೆ ಕೆಲಸ, ಅದರಲ್ಲಿ ಅರ್ಧದಷ್ಟು ಕೂಡ ಇಲ್ಲಿ ಕೆಲಸ ನಡೀತಾ ಇಲ್ಲ.
ಇದು Asianet news network ಪ್ರಸ್ತುತಿ.